Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ದೀಪಾವಳಿಗೆ ಸ್ಪೆಷಲ್ ಆದ ಒಂದು ಕರ್ಚಿಕಾಯಿ ತೊಗೊಂಬಂದಿದ್ದೀನಿ. ನೋಡೋಕ್ಕೂ ಚಂದ, ಡಿಸೈನ್ ಡಿಸೈನ್ ಆಗಿದೆ, ಮತ್ತು ತಿನ್ನೋಕ್ಕೂ ಚಂದ. ಬಾಯಾಗಿಟ್ಟರೆ ಹಾಗೆ ಕರಗಿ ಹೋಗ್ತಾ ಇದೆ ನೋಡಿ, ಅಷ್ಟು ಗರಿಗರಿಯಾದ ಮತ್ತು ತುಂಬಾ ರುಚಿಯಾದ ಬೆಲ್ಲದ ಕರ್ಚಿಕಾಯಿನ ತೊಗೊಂಬಂದಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನೋಡಿ, ದೀಪಾವಳಿ ಹಬ್ಬಕ್ಕೆ ಕರ್ಚಿಕಾಯಿ ಮಾಡದೇ ಇದ್ದರೆ ಆ ದೀಪಾವಳಿ ಹಬ್ಬ ಕಂಪ್ಲೀಟೇ ಆಗೋದಿಲ್ಲ ನೋಡಿ. ಅಷ್ಟು ಕಂಪಲ್ಸರಿ ಸಾಂಪ್ರದಾಯಿಕವಾದ ರೆಸಿಪಿ ಅಂತ ಹೇಳ್ಬೋದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡ್ಕೊಂಡ ನೋಡೋಣ ಬನ್ನಿ. ಫಸ್ಟಿಗೆ ಒಂದು ಪರಾತಲ್ಲಿ ನಾನು 1 ಕಪ್ಪಷ್ಟು ಮೈದಾ ಹಾಕೋತಿದ್ದೀನಿ ನೋಡಿ. 1 ಕಪ್ ಕಾಣಿಸ್ತಿದೆ ಅನ್ಕೋತಿದ್ದೀನಿ. 1 ಕಪ್ಪಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕೋತಾ ಇದ್ದೀನಿ ನೋಡಿ. ಅರ್ಧ ಕಪ್ಪಷ್ಟಿದೆ. ಚಿಟಿಕೆ ಉಪ್ಪು ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ, ಉಪ್ಪು ಮತ್ತು ರವೆ ಮೈದಾ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕಡೆ ಹಿಟ್ಟು ಒಂದು ಕಡೆ ರವೆ ಆಗುತ್ತೆ, ಅದಕ್ಕೆ ಚೆನ್ನಾಗಿ ಫಸ್ಟಿಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೋಡಿ ಅದಕ್ಕೆ 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಂಡು ಹಾಕೋಬೇಕಾಗತ್ತೆ. ನೀವು ಬೇಕಾದರೆ ಎಣ್ಣೆಗೆ ಸಹ ಹಾಕೋಬೋದು, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೋಬೋದು. ನಾನಿಲ್ಲಿ 2 ಸ್ಪೂನಷ್ಟು ತುಪ್ಪ ಆಯಿತು, ತುಪ್ಪ ಹಾಕೋತಾ ಇದ್ದೀನಿ. ಬಿಸಿ ಮಾಡಿ ಹಾಕೋಬೇಕಾಗತ್ತೆ. ಇದು ಮೈ ಅಂದರೆ ಅದು ಸ್ವಲ್ಪ ಚೆನ್ನಾಗಿ ಗರಿ ಗರಿಯಾಗಿ ಬರೋಕ್ಕೆ ನಾವು ತುಪ್ಪ ಅಥವಾ ಎಣ್ಣೆ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಗಟ್ಟಿಯಾಗಿ ಬರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಎಲ್ಲ ಬಿಸಿ, ಸ್ವಲ್ಪ ಬಿಸಿ ಇರುತ್ತಲ್ಲ, ಚಮಚಲಿಂದ ಮಾಡ್ಕೊಳ್ಳಿ. ಆಮೇಲೆ ಕೈಯಿಂದ ನಿಧಾನಕ್ಕೆ ಗಂಟುಗಳು ಇರದೇ ಹಂಗೆ ಅಂದರೆ ಚೆನ್ನಾಗಿ ಒಡೆದ್ಬಿಟ್ಟು ಪ್ರತಿ ಹಿಟ್ಟಿಗೂ ತುಪ್ಪ ಹತ್ತಬೇಕು. ಆ ಥರ ನೀಟಾಗಿ ನಿಧಾನಕ್ಕೆ ಒಂದು 5 ನಿಮಿಷನಾದರೂ ಚೆನ್ನಾಗಿ ಕಲಿಸ್ಕೊಂಡು ಉಂಡೆ ಬರುತ್ತಾ ಇಲ್ಲ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರಾದರೂ ಹಾಕ್ಕೊಳ್ಳಿ, ಹಾಲಾದರೂ ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು ನೋಡಿ. ಚೆನ್ನಾಗಿ ಫಸ್ಟಿಗೆ ತುಪ್ಪ ಎಲ್ಲ ಮಿಕ್ಸ್ ಮಾಡಿ ಪ್ರತಿ ಹಿಟ್ಟಿಗೂ ರವಕ್ಕೂ ನಾವು ತುಪ್ಪ ಹತ್ತಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ನೀವು ಬೇಕಾದರೆ ಹಾಲು ಸಹ ಹಾಕೋಬೋದು. ನಾನು ಹಾಲು ಹಾಕ್ಕೊಂಡಿಲ್ಲ, ನೀರೇ ಹಾಕೋತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊಂಡ್ರೆ ಒಳ್ಳೆಯದು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಗಟ್ಟಿಯಾಗಿರಬೇಕಿದು. ಚಪಾತಿ ಹಿಟ್ಟಿನಕಿಂತ ಸ್ವಲ್ಪ ಗಟ್ಟಿಯಾಗಿದ್ರೆ ಏನಾಗುತ್ತೆ, ಗರಿ ಗರಿಯಾಗಿ ಬರುತ್ತೆ ಮತ್ತು ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ದೀಪಾವಳಿಗೆ ಇದೇ ಥರ ಒಂದು ಸಲ ಡಿಸೈನ್ ಆಗಿ ಮತ್ತು ಬೆಲ್ಲದ ಕರ್ಚಿಕಾಯಿ ಒಂದು ಸಲ ಮಾಡಿ 1 ಗಂಟೆ ನೆನೆ ಹಾಕಬೇಕಾಗುತ್ತೆ. ಇದು ಹಿಟ್ಟು ಚೆನ್ನಾಗಿ 1 ಗಂಟೆ ನೆನಿಬೇಕು. ಈಗ ನೋಡಿ ಒಳಗೆ ಹೂರಣ ರೆಡಿ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ 1 ಕಪ್ ಕೊಬ್ಬರಿ, 1 ಕಪ್ಪು ಬೆಲ್ಲ, ನಾನು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಕಡಲೆಪಪ್ಪು ಅಂದರೆ ಪುಟಾಣಿ ತೊಗೊಂಡಿದ್ದೀನಿ. ಮೂರು ಒಂದೇ ಸೈಜಲ್ಲಿರಬೇಕು. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ನಾನು ಎಳ್ಳು ತೊಗೊಂಡಿದ್ದೀನಿ. ಸಕ್ಕರೆ ಸಹ ತೊಗೊಂಡಿದ್ದೀನಿ. 1 ಕಪ್ಪು ಬೆಲ್ಲಕ್ಕೆ 2-3 ಚಮಚ ಸಕ್ಕರೆ ತೊಗೊಂಡಿದ್ದೀನಿ. ಗಸಗಸೆ ತೊಗೊಂಡಿದ್ದೀನಿ 2 ಸ್ಪೂನು. ಏಲಕ್ಕಿ ಜೊತೆ ಸೋಂಪು ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ ಸೋಂಪು ಹಾಕೋದು ಮರಿಬೇಡಿ. ಈಗ ನೋಡಿ ಪ್ಯಾನ್ ಮೇಲೆ ಬಿಸಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಕಡಲೆಪಪ್ಪು ಅಂದರೆ ಪುಟಾಣಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಫುಲ್ ಡಾರ್ಕಾಗಿ ಹುರ್ಕೋಬೇಡಿ, ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಅಂದ್ರೇನು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಪೂರ್ತಿ ಡಾರ್ಕ್ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಡಿ. ಹುರಿದ್ಬಿಟ್ಟು ಹಾಕಿದ್ರೆ ಏನಾಗುತ್ತೆ, ಜಾಸ್ತಿನೇ ಇಟ್ಟರು ಮುಗ್ಗು ಮುಗ್ಗಾಗಿ ಸ್ಮೆಲ್ ಬರಲ್ಲ, ಒಂಥರ ಸ್ಟೋರೇಜ್ ಥರ ಸ್ಮೆಲ್ ಬರೋದಿಲ್ಲ. ಅದಾದಮೇಲೆ ಎತ್ತಿಟ್ಕೊಳ್ಳಿ ಒಂದು ಪ್ಲೇಟಲ್ಲಿ. ಮತ್ತೆ ಒಂದು ಅರ್ಧ ಕಪ್ಪಷ್ಟು ಎಳ್ಳು ತೊಗೊಂಡಿದ್ನಲ್ಲ ಬಿಳಿ ಎಳ್ಳು, ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಕಲರ್ ಸ್ವಲ್ಪ ಚೇಂಜ್ ಆಗಿ ಚಟಪಟ ಆದಮೇಲೆ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಕೊಬ್ಬರಿ, ಒಣ ಕೊಬ್ಬರಿ ಇದೆಯಲ್ವ, ಚೆನ್ನಾಗಿ ತುರ್ಕೊಂಡು ಇಟ್ಕೊಂಡಿರಬೇಕು. ಫ್ರೆಶ್ ಇರೋ ಕೊಬ್ಬರಿ ತೊಗೊಳ್ಳಿ, ಅಂದರೆ ಜಾಸ್ತಿ ದಿನ ಇಟ್ಟರು ಕರ್ಚಿಕಾಯಿ ಏನಾಗೋದಿಲ್ಲ. ಫ್ರೆಶ್ ಆಗಿರೋ ಕೊಬ್ಬರಿ ತೊಗೋಬೇಕು, ಒಣ ಕೊಬ್ಬರಿ. ಅದನ್ನು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಳ್ಳಿ. ಯಾಕೆ ಹುರ್ಕೋಬೇಕಂದ್ರೆ ಎಲ್ಲ ಸಾಮಗ್ರಿಗಳು ಜಾಸ್ತಿ ದಿನ ತಾಳುತ್ತೆ, ಚೆನ್ನಾಗಿರುತ್ತೆ ಅಂತಂದು ನೋಡಿ. ಅದನ್ನು ಸೈಡಿಗೆ ಇಟ್ಕೊಳ್ಳಿ. ಈಗ ಗಸಗಸೆ ಮತ್ತು ಸೋಂಪು ಒಂದರಲ್ಲಿ ಹಾಕಿಬಿಟ್ಟು ಹುರ್ಕೋತಾ ಇದ್ದೀನಿ. ಕಹಿ ಬರುತ್ತೆ ಜಾಸ್ತಿ, ಗಸಗಸೆಗೆ ಹುರ್ಕೋಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕಷ್ಟೇ. ಬೆಚ್ಚಗೆ ಮಾಡ್ಕೊಂಡಿಟ್ಟು ಅದು ಎಳ್ಳಿನ ಜೊತೆ ಹಾಕ್ಕೊಳ್ಳಿ. ಎಳ್ಳಿನ ಜೊತೆ ಅಂದರೆ ಎಳ್ಳು ನಾವು ಮಿಕ್ಸಿ ಮಾಡ್ತೀವಲ್ವ, ಸ್ವಲ್ಪ ತರಿ ತರಿಯಾಗಿರ್ಬೇಕು ಎಳ್ಳು, ಅದ್ರ ಜೊತೆ ಅದು ಸಾಕಾಗುತ್ತೆ ನೋಡಿ. ಈಗ ಒಂದು ಮಿಕ್ಸಿ ಜಾರಲ್ಲಿ ಪುಟಾಣಿ ಮತ್ತು ಏಲಕ್ಕಿನ ಇದರಲ್ಲೇ ಹಾಕ್ತಾ ಇದ್ದೀನಿ ನಾನು. ಒಂದು 7ರಿಂದ 8 ಏಲಕ್ಕಿನ ಅದನ್ನು ನೈಸಾಗಿ ಪುಡಿ ಮಾಡ್ಕೊಂಬನ್ನಿ. ಪುಟಾಣಿ ಒಂದು ಮಿಕ್ಸಿಂಗ್ ಬೌಲಲ್ಲಿ ಪುಟಾಣಿನ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ, ಹಾಕಿದ್ದೀನಿ. ಈಗ ನೆಕ್ಸ್ಟು ಮಿಕ್ಸಿ ಜಾರಿಗೆ ಎಳ್ಳು, ಗಸಗಸೆ, ಸೋಂಪು ಚೆನ್ನಾಗಿ ಅಂದರೆ ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಬನ್ನಿ. ಪೂರ್ತಿ ನೈಸಾಗಿ ಮಾಡಬೇಡಿ, ಎಣ್ಣೆ ಬಿಡುತ್ತೆ ಎಳ್ಳು. ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಬಂದರೆ ಚೆನ್ನಾಗಿರುತ್ತೆ, ಬಾಯಿಗೆಲ್ಲ ಮಧ್ಯಕ್ಕೆ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ ತಿನ್ನುವಾಗ. ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಗೆ ಇದೇನು ಮಿಕ್ಸಿ ಹಾಕೋ ಅವಶ್ಯಕತೆ ಇಲ್ಲ, ಹಾಕಿದ್ರೆ ಹಾಕ್ಬೋದು, ಏನು ತೊಂದರೆ ಇಲ್ಲ ನೋಡಿ. 2 ಸ್ಪೂನಷ್ಟು ಸಕ್ಕರೆ ಹಾಕೋದಂತ ಬರಿಬೇಡ್ರಿ, ಸಕ್ಕರೆ ಟೇಸ್ಟ್ ಕೊಡುತ್ತೆ. ಬೆಲ್ಲದ ಜೊತೆ ಒಂದು 2 ಸ್ಪೂನಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆಯಿಂದ ನೀವು ಒಂದು ಸಲ ಮಾಡಿ ನೋಡಿ, ನೀವು ಎರಡೇ ಎರಡು ಸ್ಪೂನು ಬೆಲ್ಲದ ಜೊತೆ ಸಕ್ಕರೆ ಹಾಕಿ ನೋಡಿ, ಸಖತ್ತಾಗಿರುತ್ತೆ. ಇದು 15 ದಿವಸ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಈಗ ಚೆನ್ನಾಗಿ 1 ಗಂಟೆ ನೆನೆದಾದಮೇಲೆ, 1 ಗಂಟೆ ಆದಮೇಲೆ ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ನೋಡಿ, ಎಷ್ಟು ನೈಸಾಗಿದೆ ಹಿಟ್ಟು. ಈಗ ನಮ್ಮ ಕಡೆ ಎಲ್ಲ ಏನು ಮಾಡ್ತಾರೆ, ಕರ್ಚಿಕಾಯಿ ಹಿಟ್ಟು ಯಾವಾಗಲೂ ಕುಟ್ತಾರೆ ಕುಟ್ಟಾಣಿಯಿಂದ, ಅಂದರೆ ಚೆನ್ನಾಗಿ ಗರಿ ಗರಿಯಾಗಿ ಮಾಡೋಕ್ಕೆ ತುಂಬ ಚೆನ್ನಾಗಾಗುತ್ತೆ ಅಂತಂದು ಈ ಥರ ಕುಟ್ತಾರೆ. ನಾನು ಕುಟ್ತಾ ಇದ್ದೀನಿ ನೋಡಿ. ಈ ಥರ 2ರಿಂದ 3 ಸಲ ಚೆನ್ನಾಗಿ ಹಿಂದೆ ಮುಂದೆ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಹಾಗೆ ಕುಟ್ತಾನೆ ಇರಬೇಕು. ಕುಟ್ಟಿದ್ರೆ ಏನಾಗುತ್ತೆ, ಪರ್ಫೆಕ್ಟಾಗಿ ಹಿಟ್ಟು ರೆಡಿ ಆಗುತ್ತೆ ನೋಡಿ. 1 ಗಂಟೆ ನೆನೆ ಇಡಬೇಕು, ಮತ್ತು ಚೆನ್ನಾಗಿ ಕುಟ್ರಿ ನೋಡಿ. ಹಿಟ್ಟು ನೋಡಿ ಎಷ್ಟು ಮಿಂಚುತ್ತಾ ಇದೆ, ಶೈನಿ ಆಗಿದೆ ಅಲ್ವಾ. ಈ ಥರ ಆಗಬೇಕು ನೋಡಿ. ಎಷ್ಟು ಯಾವ ಸೈಜಿಂದ ಮಾಡ್ತೀರಾ ನೀವು ಕರ್ಚಿಕಾಯಿ, ಆ ಸೈಜಿನ ಉಳ್ಳೆ ತಗೊಂಡು ಮಾಡ್ಕೊಳ್ಳಿ. ಜಾಸ್ತಿ ದಪ್ಪವಾಗಿ ಲಟ್ಟಿಸ್ಕೋಬೇಡಿ, ಜಾಸ್ತಿ ತೆಳುವಾಗಿ ಲಟ್ಟಿಸ್ಕೋಬೇಡಿ. ಎಣ್ಣೆಯಲ್ಲಿ ಬಿಟ್ಟರೆ ಹರಿಯುತ್ತೆ, ಮತ್ತು ದಪ್ಪ ಆದರೆ ಜಾಸ್ತಿ ಕರಿಯಲ್ಲ, ಗರಿ ಗರಿ ಆಗಲ್ಲ, ಗಟ್ಟಿಯಾಗುತ್ತೆ ದಪ್ಪ ಮತ್ತು ಮೆತ್ತಗಿರುತ್ತೆ. ಈ ಥರ ಇಷ್ಟು ತೆಳುವಾಗಿದ್ದರೆ ಸಾಕು, ಮೀಡಿಯಮ್ ಆಗಿದ್ದರೆ ಸಾಕು ನೋಡಿ. ನಿಮ್ಗೆ ಎಷ್ಟು ಬೇಕು ದೊಡ್ಡದು ಅಷ್ಟು ನೀವು ಮಾಡ್ಕೋಬೋದು. ನಾನು ದೊಡ್ಡದು ಮಾಡಿ ತೋರಿಸ್ತಾ ಇದ್ದೀನಿ, ನೋಡೋಕೆ ಚೆನ್ನಾಗಿರುತ್ತೆ ವಿಡಿಯೋದಲ್ಲಿ ಅಂತಂದು ದೊಡ್ಡದೇ ಮಾಡಿದ್ದೀನಿ. ಎಷ್ಟು ಬೇಕಷ್ಟು ಹೂರಣ ಹಾಕ್ಕೊಳ್ಳಿ, ಚೆನ್ನಾಗಿ ಹೂರಣ ಹಾಕ್ಕೊಳ್ಳಿ, ತಿನ್ನೋಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಡ್ಜಿಗೆಲ್ಲ ನೀರು ಹಚ್ಕೊಳ್ಳಿ, ಸ್ವಲ್ಪ ನೀರು ಹಚ್ಕೊ, ಜಾಸ್ತಿ ಹಚ್ಕೋಬೇಡಿ, ಮೆತ್ತಗಾಗ್ಬಿಡುತ್ತೆ.
ಸ್ವಲ್ಪ ಹಾಕೊಂಡ್ಬಿಟ್ಟು ನಿಧಾನಕ್ಕೆ ಫೋಲ್ಡ್ ಮಾಡಿ. ನಿಂಬಲ್ಲಿ ಕರ್ಚಿಕಾಯಿ ಮೋಲ್ಡ್ ಇದ್ದರೆ ಕರ್ಚಿಕಾಯಿ ಮೋಡಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮಲ್ಲಿ ಕರ್ಚಿಕಾಯಿ ಮೋಡಿಲ್ಲ, ಅದಕ್ಕೆ ಈ ಥರ ಡಿಸೈನ್ ಮಾಡ್ತಾಯಿದ್ದೀನಿ. ನೀವು ಹಾಗೆ ಕೂಡ ಕರ್ಕೊಬೋದು. ಸ್ವಲ್ಪ ಚೆನ್ನಾಗಿ ಕಾಣಲಿ, ಮಕ್ಕಳಿಗೆ ತಿನ್ನೋಕ್ಕೆ ಇಂಟ್ರೆಸ್ಟ್ ಆಗಿರುತ್ತೆ ಅಂತಂದು ಸ್ವಲ್ಪ ಈ ಥರ ಫೋಕ್ ಸೈಜಿಂದ ಡಿಸೈನ್ ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯೆ ಮಧ್ಯಕ್ಕೆ ಒಳಗಡೆ ತಗೋತಾ ಇದ್ದೀನಿ. ಈ ಥರ ಫ್ಲವರ್ ಥರ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಮಕ್ಕಳು ಏನೋ ಒಂದು ಹೊಸ ರೆಸಿಪಿ ಅಂತಂದು ತಿನ್ನು, ಯಾರಿಗೆ ಇಷ್ಟ ಆಗಲ್ಲ ಕರ್ಚಿಕಾಯಿ ಅವರಿಗೂ ಇಷ್ಟ ಆಗುತ್ತೆ ನೋಡಿ. ವಾವ್, ಎಷ್ಟು ಮಸ್ತಾಗಿ ಕಾಣಿಸ್ತಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂಥರ ಏನರ ವೆರೈಟಿ ಮಾಡಿದ್ರೆ ಮನೆಯಲ್ಲೂ ಎಲ್ರಿಗೂ ತುಂಬ ಖುಷಿಯಾಗುತ್ತೆ. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಜಾಸ್ತಿ ದಪ್ಪ ಜಾಸ್ತಿ ತೆಳುವಾಗಿರ್ಬಾರ್ದು, ಮೀಡಿಯಮ್ಮಿಗೆ ಇರ್ಬೇಕು ಯಾವಾಗಲೂ. ಕರ್ಚಿಕಾಯಿ ಎಲೆ ಎಲೆ ಅಂತಾರೆ ನಮ್ಮ ಕಡೆ ಇದಕ್ಕೆ. ಪೂರಿ ಥರ ದಪ್ಪನೇ ಇರಬಾರ್ದು, ಪೂರಿ ತೆಳ್ಳಗೆ ಇರಬಾರ್ದು, ಮೀಡಿಯಮ್ ಆಗಿ ಮಾಡ್ಕೊಳ್ಳಿ. ಕರಿಯೋಕ್ಕೂ ಈಸಿ ಆಗುತ್ತೆ. ಮಿಡಲಿಗೆ ಎಷ್ಟು ಬೇಕಷ್ಟು ಹೂರಣ ಹಾಕ್ಕೊಂಡು ನೋಡಿ, ಸೈಡಿಗೆ ತಕ್ಕೊಂಡು ಸುತ್ತ ಸ್ವಲ್ಪ ಎಣ್ಣೆ ಒರೆಸ್ಕೊಂಡ್ಬಿಟ್ಟು, ಸಾರಿ ನೀರು ಒರೆಸ್ಕೊಂಡ್ಬಿಟ್ಟು ಚೆನ್ನಾಗಿ ಪ್ಯಾಕ್ ಮಾಡ್ಕೊಳ್ಳಿ. ಜಾಸ್ತಿ ನೀರು ಹಚ್ಕೊಬೇಡಿ, ನೀವು ಹಾಲು ಸಹ ಹಚ್ಕೋಬೋದು. ನಾನು ನೀರು ಹಚ್ಕೋತಾ ಇದ್ದೀನಿ, ಎರಡು ಹಚ್ಕೊಂಡ್ರೆ ಏನು ತೊಂದರೆ ಇಲ್ಲ, ಯಾವ್ದಾದ್ರು ಒಂದು ಹಚ್ಕೋಬೋದು. ನೋಡಿ, ಚೆನ್ನಾಗಿ ತುಂಬಿ ಅದಕ್ಕೆ ನೀವು ಹೀಗೇನೂ ಕರಿಬೋದು, ಹೀಗೇನೂ ಡೈರೆಕ್ಟ್ ಎಣ್ಣೆಯಲ್ಲಿ ಹಾಕಿದ್ರೆ ಏನಾಗೋದಿಲ್ಲ, ಬಿಡೋದಿಲ್ಲ, ಹಾಗೇನೂ ಕರಿಬೋದು. ಈ ಥರ ಡಿಸೈನ್ ಮಾಡ್ಬೋದು. ನಿಮ್ಮ ಕಡೆ ಕಟ್ ಮಾಡೋ ಒಂಥರ ಮಣಿ ಸಿಗುತ್ತೆ ಸರ್ಕಲು, ಅದು ಇದ್ರೂ ಮಾಡ್ಬೋದು. ಏನೂ ಇಲ್ಲ ಅಂದರೆ ಮೋಲ್ಡ್ ಇಲ್ಲ ಏನೂ ಇಲ್ಲ ಅಂದರೆ ಇದೇ ಥರ ಮಾಡಿಕೊಂಡ್ರೆ ಡಿಸೈನಾಗಿ ಚೆನ್ನಾಗಿರುತ್ತೆ. ತಟ್ಟೆಗೆ ಹಾಕಿ ಯಾರಿಗಾದರೂ ಶೇರ್ ಮಾಡೋದ್ರೆ ತುಂಬ ಚೆನ್ನಾಗಿರುತ್ತೆ. ದೀಪಾವಳಿ ಹಬ್ಬದ ಎಲ್ಲ ರೆಸಿಪಿಗಳು ಬರ್ತಾ ಇರ್ತವೆ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದೀಪಾವಳಿ ಹಬ್ಬದ ರೆಸಿಪಿಗಳು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಲೈಕ್ ಕೊಟ್ಟು ನೋಡಿ, ಹಾಗೆ ನೋಡಬೇಡಿ, ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಎಲ್ಲ ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಇದೇ ಥರ ಈ ಥರ ಹಬ್ಬಕ್ಕೆ ಇದೇ ಥರ ರೆಸಿಪಿ ಮಾಡಿ. ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ತುಂಬ ಇಷ್ಟಪಡ್ತಾರೆ, ನೋಡೋಕ್ಕೂ ಚೆಂದ, ತಿನ್ನೋಕ್ಕೂ ಚೆಂದ. ಗರಿಗರಿಯಾಗಿ ನೋಡಿ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ನೋಡಿ. ಈ ಥರ ಬೇಯಿಸ್ಕೋಬೇಕು, ಜಾಸ್ತಿ ಡಾರ್ಕಾಗಿ ಮಾಡ್ಕೋಬೇಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಇದೇ ಥರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಕರ್ಕೊಂಡ್ರೆ ಏನಾಗುತ್ತೆ, ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಕರ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿ ಗರಿ ಗರಿ ಆಗುತ್ತೆ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ಬಾಯಿಗಿಟ್ರೆ ಹಾಗೆ ಕರಗ್ತಾ ಇದೆ ಫ್ರೆಂಡ್ಸ್, ಅಷ್ಟು ಒಳಗಡೆ ಸಾಫ್ಟು, ಮೇಲ್ಗಡೆ ಕ್ರಿಸ್ಪಿಯಾಗಿ, ಮತ್ತು ಹೂರಣ ಅಂತೂ ಇಷ್ಟು ಚೆನ್ನಾಗಾಗಿದೆ. ಇದೇ ಥರ ಹೂರಣ ಮಾಡಿ ನೋಡಿ ಒಂದು ಸಲ, ಒಂದೇ ಒಂದು ಸ್ಪೂನ್ ಸಕ್ಕರೆ ಹಾಕಿಬಿಟ್ಟು ಮಾಡಿ, ಸಖತ್ತಾಗಿ ಬಂದಿದೆ ಕರ್ಚಿಕಾಯಿ ಮಾತ್ರ, ಗಮ್ ಅನ್ನತ್ತೆ ಹೂರಣ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.